ಎಸ್, 9 ಗಂಟೆಯ ಮೊದಲ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ಶುಕ್ರವಾರದ ಸೂಪರ್ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ, ಪ್ರತಿಯೊಬ್ಬರೂ ಕೂಡ ನೋಡ್ಲೇಬೇಕಾದಂತಹ ಸುದ್ದಿ. ಪ್ರಮುಖ ಯೋಜನೆಯೊಂದು ಹೇಗೆ ಹಳ್ಳ ಹಿಡಿದಿದೆ ಅನ್ನೋದನ್ನ ಇಂಚಿಂಚು ಮಾಹಿತಿಯನ್ನ ನಿಮ್ಮೆದುರಿಗಿಡ್ತೀವಿ. ಅದರಲ್ಲೂ ಸಿಎಂ siddaramaiah ಈ ಸ್ಟೋರಿ ನೋಡ್ಲೇಬೇಕು. suvarna news ಬ್ರೇಕ್ ಮಾಡ್ತಾ ಇದೆ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ಸಿಎಂ ನೋಡ್ಲೇಬೇಕಾದಂತಹ ಸುದ್ದಿ ಇದು. ಯಾಕಂದ್ರೆ ಸಿಎಂ ಕನಸಿನ ಯೋಜನೆಗೆ ಎಂಥ ಗತಿ ಬಂತು ಅನ್ನೋದನ್ನ ನಿಮ್ಮೆದುರಿಗಿಡ್ತಾ ಇದೀವಿ. ಬಡವರ ಹೊಟ್ಟೆ ತುಂಬಿಸೋದಕ್ಕೆ ಜಾರಿಯಾದಂತಹ ಯೋಜನೆ ಅದು. ಅಂತಹ ಯೋಜನೆಗೀಗ ಕನ್ನ ಹಾಕಿದ್ದಾರೆ. ಸಿಎಂ ಕನಸಿನ ಯೋಜನೆ, ಅಂತಹ ಕನಸಿನ ಯೋಜನೆಗೆ ಯಾವ ರೀತಿಯಲ್ಲಿ ಕನ್ನ ಹಾಕ್ತಾ ಇದ್ದಾರೆ? ಅದು ಬಡವರ ಹೊಟ್ಟೆ ತುಂಬಿಸೋದಕ್ಕೆ ಜಾರಿಯಾದಂತಹ ಯೋಜನೆ. ಹಾಗಾಗಿಯೇ ಸಿಎಂ siddaramaiah ನೋಡ್ಲೇಬೇಕು ಈ ಸ್ಟೋರಿಯನ್ನ. ಅಂತಹ ಯೋಜನೆಗೆ, ಅವರ ಕನಸಿನ ಯೋಜನೆಗೆ ಯಾರ್ ಕನ್ನ ಹಾಕ್ತಾ ಇದ್ದಾರೆ? ಎಸ್, ವಿಜಯಪುರದಲ್ಲಿ ಅನ್ನ ಭಾಗ್ಯ ಯೋಜನೆಯನ್ನ ಹಳ್ಳ ಹಿಡಿಸಿದ್ದಾರೆ ಖದೀಮರು. ಬಡವರ ಹೊಟ್ಟೆ ಸೇರ್ಬೇಕಾಗಿದ್ದಂತಹ ಅನ್ನ, ಆದ್ರೆ ಆ ಅಕ್ಕಿ ಕಳ್ಳರ ಪಾಲಾಗ್ತಾ ಇದೆ.
ಎಸ್, ಇದು ಸಿಎಂ siddaramaiah ಅವರ ಕನಸಿನ ಯೋಜನೆ. ಹಾಗಾಗಿನೇ ನಾವು ಹೇಳ್ತಾ ಇದ್ದೀವಿ, ಇದು ಸಿಎಂ siddaramaiah ಅವರು ನೋಡ್ಲೇಬೇಕಾಗಿರುವಂತಹ ಒಂದು ಸ್ಟೋರಿ. ಬಡವರ ಹೊಟ್ಟೆ ತುಂಬಬೇಕಾದಂತಹ ಅಕ್ಕಿ ಕಳ್ಳರ ಪಾಲಾಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಅನ್ನಭಾಗ್ಯ ಅಕ್ಕಿ ಇನ್ನಿಲ್ಲದ ಬೇಡಿಕೆ. ಹೋಟೆಲ್ಗಳಲ್ಲಿ ಇಡ್ಲಿ ದೋಸೆಗೆ ಅನ್ನಭಾಗ್ಯ ಅಕ್ಕಿಯೇ ಆಧಾರ ಆಗಿದೆ. ವಿಜಯಪುರದಲ್ಲಿ ಅನ್ನಭಾಗ್ಯ ಅಕ್ಕಿ ದಂಧೆಕೋರರದ್ದೇ ಹಾವಳಿ ಆಗೋಗಿದೆ. ಒಂದೇ ವರ್ಷದಲ್ಲಿ 20 ಅಕ್ರಮ ಅನ್ನಭಾಗ್ಯ ಅಕ್ಕಿ ದಂಧೆಯ ಕೇಸ್ ದಾಖಲಾಗಿದ್ದಾವೆ. ಅನ್ನಭಾಗ್ಯ ಅಕ್ಕಿ ಮಾರ್ತಾ ಇದ್ದ 26 ಜನರ ಮೇಲೆ ಈಗಾಗಲೇ ಕೇಸ್ ದಾಖಲಾಗಿದೆ. ಮಹದಾಸೆಗೆ ಎಗ್ಗಿಲ್ಲದೆ ಅನ್ನಭಾಗ್ಯ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಹೋಟೆಲ್ಗಳಲ್ಲಿ ಈಗ ಅನ್ನಭಾಗ್ಯ ಅಕ್ಕಿಯಿಂದಲೇ ದೋಸೆ ಇಡ್ಲಿ ಸಿಗ್ತಾ ಇದೆ. ಬಡವರ ಹೊಟ್ಟೆಗೆ ಸೇರ್ಬೇಕಾದಂತಹ ಅಕ್ಕಿ ಈಗ ಮಾರಾಟ ಮಾಡ್ತಾ ಇದ್ದಾರೆ ಹೋಟೆಲ್ಗಳಿಗೆ.
ಎಸ್, ಆ ಅಕ್ಕಿ ಕಳ್ಳರನ್ನ ಈಗ ರೆಡ್ ಹ್ಯಾಂಡ್ ಆಗಿ suvarna news ಹಿಡಿದಿದೆ. ರೆಡ್ ಹ್ಯಾಂಡ್ ಆಗಿ ಹಿಡಿದಿದೆ. suvarna news ರಹಸ್ಯ ಕ್ಯಾಮ್ರಾದಲ್ಲಿ ಆ ಅಕ್ಕಿ ದಂಧೆಕೋರರು ಸೆರೆಯಾಗಿದ್ದಾರೆ. ಯಾವ ರೀತಿಯಲ್ಲಿ ಸೆರೆ ಸಿಕ್ಕರು, ಹಾಗಾದ್ರೆ ಹೇಗ್ ಕನ್ನ ಹಾಕ್ತಾ ಇದ್ದಾರೆ? ಸಿಎಂ ಕನಸಿನ ಯೋಜನೆ, ಬಡವರ ಹೊಟ್ಟೆ ತುಂಬಿಸುವಂತಹ ಯೋಜನೆ, ಅನ್ನಭಾಗ್ಯದ ಅಕ್ಕಿ ಹಾಗಿದ್ರೆ ಬಡವರಿಗೆ ಸೇರ್ತಾ ಇಲ್ಲ ಅಂತಂದ್ರೆ ಯಾರ ಮನೆ ಸೇರ್ತಾ ಇದೆ? ಯಾವುದೋ ಹೋಟೆಲ್ಗಳಲ್ಲಿ ಬಳಕೆ ಆಗ್ತಾ ಇದೆ. ಹಾಗಿದ್ರೆ ಹೇಗೆ ಕಳ್ಳ ದಂಧೆ ನಡೀತಾ ಇದೆ? ಅದನ್ನ ಬ್ರೇಕ್ ಮಾಡ್ತಾ ಇದೆ Asianet Suvarna News. ನಮ್ಮ ರಹಸ್ಯ ಕಾರ್ಯಾಚರಣೆಗೆ ಅದು ಬಯಲಾಗಿದೆ.
ಸಿಎಂ siddaramaiah ಅವರು ನೋಡ್ಲೇಬೇಕಾದಂತಹ ಸ್ಟೋರಿ. ಜನರಿಗೆ ಹಣದಾಸೆ ತೋರಿಸಿ ಅನ್ನಭಾಗ್ಯ ಅಕ್ಕಿಯನ್ನ ಖರೀದಿ ಮಾಡ್ಲಾಗ್ತಾ ಇದೆ. ಕಾಳ ಸಂತೆಯಲ್ಲಿ ಎಗ್ಗಿಲ್ಲದೆ ಅನ್ನಭಾಗ್ಯ ಅಕ್ಕಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಅಕ್ಕಿ ಮಾರಾಟ ಜಾಲದ ಬೆನ್ನು ಬಿದ್ದ Asianet Suvarna News. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯನ್ನ ನೋಡ್ತಾ ಇದ್ದೀರಾ. ಮನೆ ಮನೆಗಳಿಂದಲೇ ಅನ್ನಭಾಗ್ಯ ಅಕ್ಕಿಯನ್ನ ಖರೀದಿಸುತ್ತೆ ಈ ಗ್ಯಾಂಗ್. ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿ ನೀಡಿದ ದಿನದಿಂದಲೇ ಕಳ್ಳರ ಕಾರ್ಯಾಚರಣೆ ಶುರುವಾಗುತ್ತೆ. ಪ್ರತಿ ತಿಂಗಳು 6ರಂದೇ ನ್ಯಾಯಬೆಲೆ ಅಂಗಡಿಗಳಿಗೆ ಬರುವ ಅಕ್ಕಿ ಲೋಡ್. ಪ್ರತಿ ತಿಂಗಳು 6ರಂದು ನ್ಯಾಯಬೆಲೆ ಅಂಗಡಿಗೆ ಅಕ್ಕಿ ಬರುತ್ತೆ. ಅವತ್ತಿನಿಂದಲೇ ಈ ಗ್ಯಾಂಗ್ ಮನೆಯಿಂದಲೇ ಅಕ್ಕಿಯನ್ನ ಖರೀದಿ ಮಾಡೋದಕ್ಕೆ ಶುರು ಮಾಡುತ್ತೆ. ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿಯನ್ನ ವಿತರಣೆ ಮಾಡಿದ್ರೆ ಯಾರಿಗ್ ವಿತರಣೆ ಆಗಿತ್ತು ಅಂತವ್ರಿಗೆ ಅವರ ಮನೆಗೆ ಹೋಗ್ಬಿಟ್ಟು ಈ ಗ್ಯಾಂಗ್ ಅಕ್ಕಿಯನ್ನ ಕಲೆಕ್ಟ್ ಮಾಡ್ಕೊಳ್ಳುತ್ತೆ, ಅಲ್ಲಿ ಖರೀದಿ ಮಾಡುತ್ತೆ. ಅಕ್ಕಿ ವಿತರಣೆ ಶುರುವಾಗ್ತಾ ಇದ್ದಂತೆ ಫೀಲ್ಡ್ ಗಿಳಿಯುತ್ತೆ ಈ ಗ್ಯಾಂಗ್. ಕೆಜಿಗೆ 15ರಿಂದ 16 ರೂಪಾಯಿ ನೀಡಿ ಅಕ್ಕಿಯನ್ನ ಈ ಗ್ಯಾಂಗ್ ಖರೀದಿ ಮಾಡುತ್ತೆ. ಅಕ್ಕಿ ಮೂಟೆಗಳನ್ನ ವಾಹನಗಳಲ್ಲಿ ಹಾಕಿ ಶೆಡ್ ಅನ್ನ ಸೇರಿಸ್ತಾರೆ ಈ ಕಳ್ಳರು.
ಕರ್ನಾಟಕದಲ್ಲಿ ಅಕ್ಕಿ ಖರೀದಿಸ್ತಾರೆ, ನಂತರ ಅದು ರವಾನೆಯಾಗೋದು ನೆರೆಯ ಮಹಾರಾಷ್ಟ್ರಕ್ಕೆ. ಹಣದಾಸೆಗೆ ಎಗ್ಗಿಲ್ಲದೆ ಅನ್ನಭಾಗ್ಯ ಅಕ್ಕಿ ಕಾಳು ಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಅಂತಹ ಅಕ್ಕಿ ಕಳ್ಳರನ್ನ ರೆಡ್ ಹ್ಯಾಂಡ್ ಆಗಿ suvarna news ಹಿಡಿದಿದೆ. ನಮ್ಮ ರಹಸ್ಯ ಕ್ಯಾಮೆರಾದಲ್ಲಿ ಅಕ್ಕಿ ದಂಧೆಕೋರರು ಸೆರೆಯಾಗಿದ್ದಾರೆ. ಅನ್ನಭಾಗ್ಯದ ಅಕ್ಕಿ ಅಂತಂದ್ರೆ ಅದು ಬಡವರಿಗೆ ಸೇರಬೇಕು, ಯಾರೂ ಕೂಡ ಹಸಿದು ಮಲಗಬಾರದು ಅನ್ನುವಂಥ ಸದುದ್ದೇಶದಿಂದ ಆರಂಭವಾದಂತಹ ಯೋಜನೆ. ಆದ್ರೆ ಅಂತಹ ಯೋಜನೆಯ ಅಕ್ಕಿ ಕಾಳು ಸಂತೆಯಲ್ಲಿ ಮಾರಾಟ ಆಗತ್ತೆ ಅಂದ್ರೆ ಲೆಕ್ಕ ಹಾಕಿ. ಕರ್ನಾಟಕದಲ್ಲಿ ಅಕ್ಕಿ ಖರೀದಿ ಮಾಡ್ತಾರೆ. ಎಸ್, ಕ್ಯಾಮ್ರಾದಲ್ಲಿ ಗಮನಿಸ್ತಾ ಇದ್ದೀವಿ, suvarna news ಕ್ಯಾಮ್ರಾದಲ್ಲಿ ಸರಿಯಾದಂತಹ ಅಕ್ರಮವನ್ನ. ಈ ರೀತಿ ಅಕ್ಕಿ ಕಾಳ ಸಂತೆಯಲ್ಲಿ ಮಾರಾಟ ಆಗತ್ತೆ ಅಂದ್ರೆ ಲಾರಿಗೆ ಲಾರಿಗೆನೆ ಸಾಗಿಸಿ ಬಿಡ್ತಾರೆ ಅನ್ನೋದು. ಅಕ್ಕಿ ವಿತರಣೆ ಆಗ್ತಾ ಇದ್ದಂತೆ ಫೀಲ್ಡ್ಗಳಿರುವಂತಹ ಈ ದಂಧೆಕೋರರು ಮನೆ ಮನೆಗೆ ತೆರಳುತ್ತಾರೆ, ಅವರಿಂದ ಖರೀದಿ ಮಾಡ್ತಾರೆ. ಕರ್ನಾಟಕದಲ್ಲಿ ಈ ರೀತಿಯಲ್ಲಿ ಖರೀದಿಯಾದಂತಹ ಅಕ್ಕಿ ನೆರೆಯ ಮಹಾರಾಷ್ಟ್ರಕ್ಕೆ ರವಾನೆಯಾಗುತ್ತೆ. ವಿಜಯಪುರ ನಗರದ ಶಿಕಾರ್ ಖಾನೆ, ರಹೀಂ ನಗರ, ಕಸ್ತೂರಿ ಕಾಲೋನಿ, ಗೋಲ್ಗುಮ್ಮಟ್ ಏರಿಯಾ, ನವಭಾಗ ಏರಿಯಾದಲ್ಲಿ ಅಕ್ಕಿ ಕಳ್ಳರು ಭಾರಿ ಆಕ್ಟಿವ್ ಆಗಿದ್ದಾರೆ. ಅವ್ರು ಎಷ್ಟು ರೀತಿಯಲ್ಲಿ ಯಾಮಾರಿಸ್ತಾರೆ, ಹೇಗೆ ಕಳ್ಳದಂಧೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಇಂಚಿಂಚು ಮಾಹಿತಿ Asianet Suvarna News ನಲ್ಲಿ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ.
गिन के लो दियो।
ಒಬ್ಬ ಮಹಿಳೆ ಬಂದು ಖರೀದಿ ಮಾಡ್ತಾ ಇದ್ದಾರೆ, ಗಮನಿಸ್ತಾ ಇದ್ದೀವಿ. ಅನ್ನಭಾಗ್ಯದ ಅಕ್ಕಿ ಅದು, ಅದನ್ನ ಫ್ರೀಯಾಗಿ ಸಿಕ್ಕಂತಹ ಅಕ್ಕಿಯನ್ನ ಜನರಿಗೆ ಪುಸಲಾಯಿಸಿ 15 ರೂಪಾಯಿ 16 ರೂಪಾಯಿ ಕೊಡ್ತಾರೆ ಕೆಜಿಗೆ, ಅವರಿಂದ ಖರೀದಿ ಮಾಡ್ತಾರೆ.
और तुम्हारा ये कहाँ है बोलो जी, गोदाम लेके जाने लेके आना क्या छिपा के लेके आना मांगता मैं। हाँ फिर
पहले बोंदरी कहेंगे कैसे हो?
ಹಾಗ ಖರೀದಿಯಾಗುವಂತಹ ಅಕ್ಕಿ ನಂತರ ಅದು ಕಾಳಸಂತೆಯಲ್ಲಿ ಮಾರಾಟ ಆಗತ್ತೆ, ಬೇರೆ ರಾಜ್ಯಗಳಿಗೂ ಕೂಡ ರವಾನೆಯಾಗತ್ತೆ.
पहले बदल रहे थे मैं क्या वो हजार
ಮೂಟೆ ಮೂಟೆ ಅಕ್ಕಿ ನೋಡ್ತಾ ಇದ್ದೀವಿ.
ರೇಷನ್ ಅಕ್ಕಿ ತಗೋತೀರಿ?
ಇದೆಲ್ಲ ಅನ್ನಭಾಗ್ಯದ ಅಕ್ಕಿ, ಬಡವರ ಹೊಟ್ಟೆ ತುಂಬಿಸಬೇಕಾದಂತಹ ಅಕ್ಕಿ.
ರೇಷನ್ ಅಕ್ಕಿ ಒಂದು ಕಟ ಐತಿ.
ಆದ್ರೆ ಈ ಅಕ್ಕಿ ವಿತರಣೆಯಾಗೋ ಮುನ್ನವೇ ಹಲವು ಕಡೆ ಕಾಳಸಂತೆಗೆ ಮಾರಾಟ ಆಗ್ತಾ ಇದೆ.
ನೀವು ಹೆಂಗೆ ತಗೋತೀರಿ? 15 ಹಂಗ್ರಿ? ಅವರ ತುಂಬ್ಕೊಳ್ಳೋ 16 ಅಂದ್ರಿ ಮೊನ್ನೆ.
ಎಲ್ಲವೇ ಒಮ್ಮೆ ವಿತರಣೆಯಾಗತ್ತೋ ಅದಾದ ಮೇಲೆ ಮನೆ ಮನೆಗೆ ತೆರಳಿ ಅಲ್ಲೂ ಕೂಡ ಮಾರಾಟ ಆಗ್ತಾ ಇದೆ, ಅಲ್ಲೂ ಖರೀದಿ ಮಾಡ್ತಾರೆ, ಅಲ್ಲಿಂದ ಪಕ್ಕದ ರಾಜ್ಯಗಳಿಗೆ ರವಾನೆಯಾಗ್ತಾ ಇದೆ.
ನೀವು ಹೇಳ್ರಿ ಪೂರ್ತಿ ಕಟ್ಟದ ಲೆಕ್ಕನೇ ಹೇಳ್ಬಿಡ್ರಿ ಏಟಕ್ಕೆ. ನಾ ತಂದು ಕಾಟ ಮಾಡಿಸ್ತೀನಿ.
ಯಾವ ರೀತಿ ಗ್ಯಾಂಗ್ ಫೀಲ್ಡ್ ಗಿಳಿಯುತ್ತೆ ಅಂತ ಅನ್ನೋದು ಇಂಚಿಂಚು ಮಾಹಿತಿ ಸುವರ್ಣ ನ್ಯೂಸ್ನಲ್ಲಿ ಸೆರೆಯಾಗಿದೆ.
16 ಹಿಡಿತೀರಿ?
Asianet Suvarna News ತಂಡದ ಬಳಿ ಅಕ್ಕಿ ಖರೀದಿಸಿದ ಮಹಿಳೆ ಮಾತಾಡಿದ್ದಾರೆ. ಅಕ್ಕಿ ಖರೀದಿ ಮಾಡುವ ಖದೀಮರ ಬಗ್ಗೆ ಮಾಹಿತಿ ಸಂಗ್ರಹ. Asianet Suvarna News ಜೊತೆ ಅಕ್ಕಿಯನ್ನ ಖರೀದಿಸಿದ ಮಹಿಳೆ. Asianet Suvarna News ರಹಸ್ಯ ಕಾರ್ಯಾಚರಣೆ ಸಂದರ್ಭದಲ್ಲಿ Asianet Suvarna News ಬಳಿಯೇ ಅಕ್ಕಿಯನ್ನ ಖರೀದಿ ಮಾಡಿದಾಳೆ ಮಹಿಳೆ. ಅನ್ನಭಾಗ್ಯ ಅಕ್ಕಿ ಮಾರಾಟವನ್ನೇ ದಂಧೆ ಮಾಡಿಕೊಂಡಿದ್ದ ಮಹಿಳೆ ಈಕೆ. ವಿಜಯಪುರದಲ್ಲಿ ಅನ್ನಭಾಗ್ಯ ಯೋಜನೆಗೆ ಕನ್ನ ಹಾಕ್ತಾ ಇರುವಂತಹ ಗ್ಯಾಂಗ್ನ ಮಹಿಳೆ Asianet Suvarna News ಬಳಿ ಅಕ್ಕಿಯನ್ನ ಖರೀದಿ ಮಾಡಿದ.
suvarna news ತಂಡದಿಂದಲೇ 20 ಕೆಜಿ ಅಕ್ಕಿಯನ್ನ ಖರೀದಿಸಿದ್ದಾರೆ ಮಹಿಳೆ. ಅಂದ್ರೆ ನಾವೊಂದು ಸ್ಟಿಂಗ್ ಆಪರೇಷನ್ ಮಾಡಿದ್ವಿ, ಆಗ ಆ ಅಕ್ಕಿ ಮಾರಾಟ ಮಾಡೋರಂತೆ ವೇಷ ಬದಲಾಯಿಸ್ಕೊಂಡಿದ್ರು ನಮ್ಮ ತಂಡದವರು. ಆಗ ನಮ್ಮ ತಂಡದಿಂದಲೇ 20 ಕೆಜಿ ಅಕ್ಕಿಯನ್ನ ಆ ದಂಧೆಯಲ್ಲಿರುವ ಮಹಿಳೆ ಖರೀದಿ ಮಾಡ್ತಾರೆ. ಕೆಜಿಗೆ 16 ರೂಪಾಯಿಯಂತೆ ಅಕ್ಕಿ ಖರೀದಿ ಮಾಡಿದ್ದಾರೆ ಆ ಮಹಿಳೆ. ಅನ್ನಭಾಗ್ಯದ ಅಕ್ಕಿಯನ್ನ ತೂಕ ಮಾಡಿ ಖರೀದಿ ಮಾಡ್ತಾರೆ. ಅನ್ನಭಾಗ್ಯದ ಅಕ್ಕಿ ಇದ್ರೆ ಹೇಳೋ ಜಾಗಕ್ಕೆ ಬಂದು ಖರೀದಿ ಮಾಡ್ತೀನಿ, 50 ಕೆಜಿ ತೂಕದ ಅನ್ನಭಾಗ್ಯ ಚೀಲ ಖರೀದಿ ಮಾಡ್ತೀನಿ ಅಂತಾರೆ ಆ ಮಹಿಳೆ. ಲೆಕ್ಕ ಹಾಕಿ ಮನೆ ಮನೆಗೆ ತೆರಳಿ ಈ ರೀತಿ ಅನ್ನಭಾಗ್ಯದ ಅಕ್ಕಿಯನ್ನ ಖರೀದಿ ಮಾಡ್ತಾರೆ. 50 ಕೆಜಿ ಆದ್ರೂ ನಾನು ಖರೀದಿ ಮಾಡೋದಕ್ಕೆ ರೆಡಿ ಅಂತಿದ್ದಾರೆ ಅಂತಂದ್ರೆ ಅವರು ಸ್ವಂತಕ್ಕಂತೂ ಅಲ್ಲ, ಮತ್ತೆ ಅದು ಮಾರಾಟ ಆಗೋದು ಕಾಳಸಂತೆಯಲ್ಲಿ. ಮನೆ ಮನೆಗಳಿಂದ ಅನ್ನಭಾಗ್ಯದ ಅಕ್ಕಿ ಖರೀದಿ ಆಗ್ತಾ ಇದೆ. ಬಡವರ ಹೊಟ್ಟೆ ತುಂಬಿಸ್ಲಿ ಅಂತ ಮಾಡಿದಂತಹ ಯೋಜನೆ ಕಾಳಸಂತೆಯಲ್ಲಿ ದಂಧೆ ಮಾಡುವಂತವರ ಪಾಲಾಗ್ತಾ ಇದೆಯಾ? ಅದಕ್ಕೆ ಸಾಕ್ಷಿ ಈ ರಹಸ್ಯ ಕಾರ್ಯಾಚರಣೆ.
तुम्हें बोलना क्या वो 25 50, हाँ 25 किलो का कट्टा रहता है।
हाँ,
मैं कैसे बोलते वैसे करने का।
25 किलो के 400 रुपये।
400, 50 किलो का 800 क्यों जी?
800। बोलो तुम्हें हिसाब करो, 16 रुपये से हिसाब करो।
2-2 हजार कम करके मांग रहे हैं।
हाँ फिर दो।
तुम्हें बोलो जी भैया, उनको नंबर दे थोड़ा।
हमें एक नहीं तो तुम्हारा कहाँ प्लेस बोलते वहाँ आके दे, हमें देते, नहीं तो तुम्हें आने का वहाँ, नहीं छुपा के रहने का, वो बहुत ही सीक्रेट है।
चिपका को लेते हैं, छोड़ो ना।
हाँ, फिर हमें भी अंदर है।
कब आना तुम्हें बोलो। तुम्हारे
किसी का नंबर दे दे तुम्हें बोले, गाड़ी है नहीं तुम्हारा?
आए।
कि अब भी 5 कट्टा है, अगले महीने में 10 कट्टा आता है।
हाँ, तुम्हें पुलिस गिलीसा रहे तो क्या करना।
काई को पुलिस वहाँ काय को आता मैं क्या सोच रहे जी,
हमारे जान डरता जी बाबा,
ये तो पुलिस दाढ़ी बीड़ी रखो, पुलिस कैसे
ऐसा नहीं बाबा, हमारे भैया को बोलते। तुम्हें कहाँ है तुम्हारे बोले तुम्हें
वहाँ यहाँ आना क्या? <clears throat> Jorapur पेट देखी नहीं तुम्हें?
जोरापुर।
हैं, पूरा बॉर्डर है अंदर, कहाँ सरकार दवाखाने के पास रहता है मैं, वहाँ से लेके आने का।
हाँ,
अभी नहीं है, अभी एक दिन छोड़ने का अपा
तुम्हें कब बुलाया? जब आते लो मैं गाड़ी साथ।
ये नंबर को लगाऊँ फोन?
हाँ, गाड़ी वाले को बुला ले तो संगा तो जाते।
अभी ये लेके कहाँ डालो तुम्हें?
हाँ भैया, चलो डालते ही बाबा यार।
डालने का बात नहीं है, हमें क्या है, मैं कहाँ भी डालो, तुम्हें कैसा पड़ता है ये पूछ रहा हूँ मैं।
ये हम ना 17-18 रुपये पड़ते गाड़ी के साथ तो 18।
हाँ, 17-18, फिर 2 रुपये 20 रुपये बाहर ले रहे।
हाँ, 2 रुपये में बाहर।
मैं हमें कट्टा बेचते नहीं, 20 रुपये पकड़ को लेते मैं।
उनको चलता है। हमें फिर को खाने वाले ऑटो वाले को देना, हमाल को देना।
तुम्हें भी महाराष्ट्र को बेचने वाले हैं, मैं भी।
हमें महाराष्ट्र में होते मालक बेचता हमारा।
हाँ, कौन जी मालक, हमारा मालक अलग है, वो वहाँ इंडस्ट्रियल एरिया में, नाम तो पता नहीं, सेठ जी है।
उनको ना क्या नहीं। तुम्हारा कौन सा है? कहाँ उसका नाम क्या? सेठ जी।
तुम्हारा मालक का नाम?
हमें मालक का नाम राहुल।
हाँ
राहुल, फरहान राहुल।
हाँ, वही वही वो स्टोरेज है नहीं वहाँ।
उन्होंने हाँ, उन्होंने हमारे चलो।
बोलो जी आप एक
आप कहते हैं बोलो जाओ ढुलाओ, तुम्हें बोल को जाओ।
फोन शाम में फोन लगा बोलो, तेल लेके जाते हमारा
हाँ, शाम में कितने बजे? 7, 6, 7।
7, 7:30, 8:30 को फोन। मैं चावल ले रहे हमारा थोड़ा है वो शिकार खाने में। हाँ, कौन? हाँ नहीं है, सुबह आया तो ना अपन क्या, मैं 12 के टाइम गई उन्हें 50 किलो तक है, दो टोकन का। लो नंबर। क्यों किलो ले रहे? 13 क्या 15 ले रहे हैं वहाँ। हमारे चाची है भेजे कल।
ये होने के बाद फिर नहीं, घर में है फोन भाभी के पास। तुम्हारा 98 है, फोन करें भैया।
ಎಷ್ಟು ಸಲೀಸಾಗಿ ಅಲ್ಲಿ ಅನ್ನಭಾಗ್ಯದ ಅಕ್ಕಿ ಮಾರಾಟ ಆಯ್ತು ಅನ್ನೋದನ್ನ ನೋಡ್ತಾ ಇದೀವಿ. ಅಂದ್ರೆ ಅಂತಹ ಅಕ್ಕಿ ಸಿಗುತ್ತೆ ಅಂತಾದ್ರೆ ಪ್ರಗತಿ, ಅದನ್ನ ಕೊಳ್ಳೋದಕ್ಕೆ ಬಹಳಷ್ಟು ಮಂದಿ ರೆಡಿ ಇರ್ತಾರೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ನಮ್ಮ ತಂಡ ಅಲ್ಲಿ ಪ್ರಮುಖವಾಗಿ ರಹಸ್ಯ ಕ್ಯಾಮೆರಾದಲ್ಲಿ ಕಾರ್ಯಾಚರಣೆ ನಡೆಸ್ತು. ಆ ಕಾರ್ಯಾಚರಣೆ ನಡೆಸಂತಹ ಸಂದರ್ಭದಲ್ಲಿ ಅನ್ನಭಾಗ್ಯದ ಅಕ್ಕಿ ಇದೆ, ಖರೀದಿ ಮಾಡ್ತೀರಾ ಅನ್ನುವಂಥ ಪ್ರಶ್ನೆ ಇಡುತ್ತೆ. ಅದಕ್ಕೆ ಖರೀದಿ ಮಾಡೋದಕ್ಕೆ ಜನ ಇದ್ದಾರೆ, ಬರ್ತಾರೆ ಒಬ್ರು ಮಹಿಳೆ. ಆ ಮಹಿಳೆ ಬಂದು 50 ಕೆಜಿವರೆಗೂ ಅಕ್ಕಿ ಇದ್ರೂ ಕೂಡ ನಾವು ತೆಗೆದುಕೊಳ್ತೀವಿ ಅಂತಾರೆ. ಯಾರಿಗೆ ಕೊಡ್ತೀರಾ ಅಂತಂದ್ರೆ ಡಿಸ್ಕ್ಲೋಸ್ ಮಾಡಲ್ಲ ಮೊದಲಿಗೆ, ನಂತರ ಮಾತನಾಡಿಸ್ತಾ ಹೋದಂತೆ ಒಂದು ಹೆಸರನ್ನ ಹೇಳ್ತಾರೆ. ರಾಣಾ ರಾಹುಲ್ ಅನ್ನೋ ಮಾಲೀಕ, ಆತನಿಗೆ ಕೊಡ್ತೀವಿ, ಆತ ಮಹಾರಾಷ್ಟ್ರಕ್ಕೆಲ್ಲೋ ಮಾರ್ಕೊಳ್ತಾನೆ, ನಮಗೊಂದು 15-16 ರೂಪಾಯಿಗೆ ನಾವು ತೆಗೆದುಕೊಳ್ತೀವಿ, ನಂತರ ಅದು 20 ರೂಪಾಯಿಗೂ ಹೆಚ್ಚಿನ ರೇಟ್ಗೆ ಕೆಜಿಗೆ ಮಾರಾಟ ಆಗುತ್ತೆ ಅನ್ನುವಂತಹ ಮಾಹಿತಿ. ಅಂದ್ರೆ ಬಡವರ ಹೊಟ್ಟೆ ತುಂಬಿಸಬೇಕಾಗಿದ್ದಂತಹ, ರೇಷನ್ ಅಂಗಡಿಯಲ್ಲಿ ಸಿಗಬೇಕಾಗಿದ್ದಂತಹ ಅಕ್ಕಿ ಎಲ್ಲಿ ಸಿಗ್ತಾ ಇದೆ? ಮಾರಾಟ ಆಗ್ತಾ ಇದೆ ಮಾರ್ಕೆಟ್ನಲ್ಲಿ, 15-20 ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಅಂದ್ರೆ ಬಡವರ ಹೊಟ್ಟೆ ತುಂಬಿಸೋದಕ್ಕೆ ಅಂತ ಮಾಡಿದಂತಹ ಯೋಜನೆ ಕಾಳಸಂತೆಯಲ್ಲಿ ದಂಧೆ ಮಾಡೋರ ಪಾಲಾಗ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಾ ಪ್ರಗತಿ?
ಎಸ್, ಖಂಡಿತ. ಈಗಾಗಲೇ ಸಾಕಷ್ಟು ಕಾಳಸಂತೆಯಲ್ಲಿ ಮಾರಾಟ ಮಾಡೋರನ್ನ ಈಗಾಗಲೇ ಕೇಸ್ ಸಹ ದಾಖಲಾಗಿದೆ. ಇದರಿಂದ ಒಂದಂತೂ ಸ್ಪಷ್ಟ ಆಗುತ್ತೆ, ಏನೂ ಪ್ರಯೋಜನ ಆಗಿಲ್ಲ ಕೇಸ್ ದಾಖಲಾದ್ರೂ ಸಹ ಮಾರಾಟ ಮಾಡೋರು ಮಾರಾಟ ಮಾಡ್ತಾನೆ ಇದ್ದಾರೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಎಕ್ಸ್ಕ್ಲೂಸಿವ್ ಆದಂತಹ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ ನ ನಂತರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.